ದಾಣಿ
6,000 ಹೇಳೀನಿ.
6,000. ಇದು ಸೇಲಂ.
ಸೇಲಂ ಸೇಲಂ.
ಎಷ್ಟು ಬೆಲೆ ಬಾಳ್ಬೋದು ದಾಣಿ?
2.5.
2,500. ರೇಟ್? ಹಾಂ, 3,500. ಜಾತಿ ಯಾವ್ದು ಬರ್ತದೆ ಗೊತ್ತಿಲ್ಲ? ಜಾತಿ ಯಾವ್ದು ಬರ್ತದೆ? ಗಂಡುಗೋಳಿ ಎಷ್ಟಕ್ಕೂ ವ್ಯಾಪಾರ ಎಷ್ಟಕ್ಕೆ ರೇಟ್ ಏನದು?
3 ತನಕ ಕೇಳ್ಯಾರ.
3,000. ಪರಶುರಾಮ ಅಲ್ಲ ಅಣ್ಣ, ಇದು ಯಾವ ಜಾತಿ ಅಂದಿಲ್ಲ ಈಗ?
ಇದು ಸೇಲಂ ಮಿಕ್ಸ್ ಅಣ್ಣ.
ಸೇಲಂ ಮಿಕ್ಸ. ದಾಣಿ 2,100.
ದಾಣಿ 2100 ಅಣ್ಣ.
ಅಣ್ಣ, ಇದನ್ನು ಸೇಲಂ ಮಿಕ್ಸ್ ಅಲ್ಲ? ನಮಸ್ಕಾರ ಎಲ್ಲ ನನ್ನ ರೈತ ದೇವರುಗಳಿಗೆ, ನಾನು ನಿಮ್ಮ PK Dyavagond Mudbol. ಇವತ್ತಿನ ವಿಷಯ ಏನಪ್ಪ ಅಂದ್ರೆ ದೇವದುರ್ಗಕ್ಕೆ ಹೋಗಿದ್ವಿ. ದೇವದುರ್ಗಕ್ಕೆ ಯಾಕೆ ಅಂದ್ರೆ ಅಲ್ಲಿ ಭಾಳ ಚೆನ್ನಾಗಿ ಸಂತೆಗಳು ನಡೆಯುತ್ತವೆ. ಸಂತೆಗಳು ಅಂತ ಯಾಕೆ ಅಂದ್ನಪ್ಪ ಅಂದ್ರೆ ಅಲ್ಲಿ ಒಂದೇ ಸಂತೆ ಮಾತ್ರ ನಡೆಯದೆ 2-3 ಸಂತೆ ಒಂದೇ ದಿನ ನಡೆಯುತ್ತವೆ. ಯಾವ್ಯಾವ ಸಂತೆ ಅಂದ್ರೆ ಎತ್ತಿನ ಸಂತೆ, ಕುರಿ ಸಂತೆ, ಕೋಳಿ ಸಂತೆ. ಇವು ಮೂರೂ ಸಂತೆ ಒಂದೇ ದಿನ ನಡೆಯುವ ಸಂತೆಯಾಗಿವೆ. ಆವಾಗಲೇ ಎತ್ತಿನ ಸಂತೆ ಮತ್ತು ಕುರಿ ಸಂತೆಯ ವಿಡಿಯೋ ಅಪ್ಲೋಡ್ ಮಾಡಲಾಗಿದೆ. ಆ ವಿಡಿಯೋ ಇನ್ನೂ ಯಾರ್ಯಾರು ನೋಡಿಲ್ಲ, ಆ ವಿಡಿಯೋ ಸದ್ಯಕ್ಕೆ ನೋಡಿ. ಇವತ್ತು ಈ ವಿಡಿಯೋದಲ್ಲಿ ಕೋಳಿ ಸಂತೆಯ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಕೋಳಿ ಸಂತೆಯ ರೇಟು, ಒಂದೊಂದು ಕೋಳಿ ಹುಂಜದ ರೇಟು, ಎಲ್ಲಿಂದ ಕೋಳಿ ಹುಂಜ ಮಾರಲು ಬರುತ್ತಾರೆ ಮತ್ತು ತಗೊಳ್ಳಲು ಬರುತ್ತಾರೆ, ಈ ಸಂತೆ ಏನೇನು ನಡೀತು ಅಂತ ಆದಷ್ಟು ತೋರಿಸಲು ಪ್ರಯತ್ನ ಪಡುತ್ತೇನೆ. ಅದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿಗೆ ನನ್ನ PK Dyavagond YouTube ಚಾನಲನ್ನು ನೋಡುತ್ತಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅನ್ನುತ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಇನ್ನೂ ಯಾರ್ಯಾರು ವಿಡಿಯೋ ನೋಡಿಲ್ಲ, ಎತ್ತಿನ ಸಂತೆ, ಕುರಿ ಸಂತೆ ವಿಡಿಯೋ ಹೋಗಿ ನೋಡಿ ಅನ್ನುತ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ಇದು ಯಾವತ್ತು ತಳಿ, ಯಾವತ್ತು ಬರ್ತಾ ತಳಿ, ಯಾವತ್ತು ಜಾತಿ ಜಾತಿ ಯಾವ ಜಾತಿ ಬರ್ತ?
ಯಾವ್ದಾ? ಬೆರ್ಸ.
ಬೆರ್ಸ. ದಾಣಿ
6,000 ಹೇಳೀನಿ.
6,000. ಇದು
ಇದಾ?
ಹಾಂ, ಇದು ಜವರಿ ಅನ್ನೋದು.
ಇದು 1,000.
ಇದು ಯಾವ್ದು ಬರ್ತದೆ ಜಾತಿ?
ಯಾವ್ದು ಕೇಳ್ತಾರ ನೋಡ ಬಾ.
ಜಾತಿ ಯಾವ್ದು ಬರ್ತದೆ ಇದು?
ಜಾತಿ ಯಾವ್ದಂತ ಕೇಳ್ತಾರಪ್ಪ. ನಾರ್ಮಲ್ ನಾರ್ಮಲ್.
ಹಾಂ ರೀ,
ಯೂಟ್ಯೂಬ್.
ಹಾಂ,
ಸೆಲಕ್ಕೆ ಕೇಳ್ಬೇಕು. ಇದು ಯಾವ್ದು ಜಾತಿ ಅಂತ ಕೇಳ್ತಾರ.
ಜಾತಿ
ಸ್ವಲ್ಪ ಜಾತಿ ಇದೆ ಅಂದ್ರೆ ಇದು ಸೇಲಂ ದೇವ ಅಷ್ಟೇ.
ಸೇಲಂ.
ಸೇಲಂ ಅಷ್ಟೇ, ಸೇಲಂ ದೇವ.
ಎಷ್ಟು ಬೆಲೆ ಬಾಳ್ಬೋದು ದಾಣಿ?
2.5.
2,500.
2,000 ರೂಪಾಯಿ ಫೈನಲ್. ಯೂಟ್ಯೂಬ್ ಮಾಡಕತ್ತಾರ.
ಹಾಂ, ಯಾವ ಜಾತಿ ಹುಂಜ? ಹಾಂ, ತೊಗೊಂಡ್ರಿ ಅಣ್ಣ? ತೊಗೊಂಡ್ರೆ ತೊಗೊಂಡ್ರಿ ಅಣ್ಣ? ಮಾರಕ್ಕೆ ಬಂದ್ರಿ ಅಣ್ಣ? ಎಷ್ಟು ಹೇಳ ದಾಣಿ? 4,500. ಅಣ್ಣ, ಯಾವ ಜಾತಿ ಇದು? ದಾಣಿ ರೇಟ್? ದಾಣಿ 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 ಅದಕ್ಕೆ ರೇಟ್? ಹಾಂ, 3,500. ಜಾತಿ ಯಾವ್ದು ಬರ್ತದೆ ಗೊತ್ತಿಲ್ಲ? ಜಾತಿ ಯಾವ್ದು ಬರ್ತದೆ ಗೊತ್ತಿಲ್ಲ? ಇದು ನಿಮ್ದು
ಮಾರೋದು.
ಯಾವ ಜಾತಿ ಯಾವ್ದು ಬರ್ತದೆ?
ಇದು ಅಣಗುಳಿ.
ಹಣ್ಣುಗೋಳಿ. ಎಷ್ಟಕ್ಕೂ ವ್ಯಾಪಾರ ಎಷ್ಟಕ್ಕೆ ರೇಟ್ ಏಟದು?
ಇದು ಮೂರು ತನ ಕೇಳ್ಯಾರ.
3,000. ನಿಂದೆಷ್ಟು ಕ್ಯಾಶ್ ಕೊಡೋದು?
ಅಂದ್ರೆ 3.5 4 ಬಂದ್ರೆ ಬಿಡ್ಬೇಕಂತ ಮಾಡಿ.
3,500 400. ಯಾವ ಜಾತಿ ಬರ್ತದೆ ಹುಂಜ? ಹುಂಜ ಜಾತಿ ಯಾವ್ದು ಇದು? ಜವರ್ಯಾಗ.
ಅದ್ರ ಹೊರ್ತಾವ.
ನಮಸ್ತೆ ಅಣ್ಣ. ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಪರಶುರಾಮಣ್ಣ.
ಪರಶುರಾಮ ಅಲ್ಲ ಅಣ್ಣ. ಇದು ಯಾವ ಜಾತಿಯಿಂದಲೇ ಈಗ?
ಇದು ಸೇಲಂ ಮಿಕ್ಸ್ ಅಣ್ಣ.
ಸೇಲಂ ಮಿಕ್ಸಾ? ದಾಣಿ?
ದಾಣಿ 2100 ಅಣ್ಣ.
2100 ಅಣ್ಣ. ಇದನ್ನು ಸೇಲಂ ಮಿಕ್ಸ್ ಅಲ್ಲ?
ಹಾಂ, ಸೇಲಂ ಮಿಕ್ಸ್ ಅಣ್ಣ. ಜವಾರಿ ಮಿಕ್ಸಿಗೆ ಅಣ್ಣ, ಸೇಲಂ ಕೋಳಿ ಜವಾರಿ ಮಿಕ್ಸ್ ಮಾಡಿ ಅಣ್ಣ.
ಅದಕ್ಕೆ ಎಷ್ಟು ಅಣ್ಣ?
ಅದು 2100 ಅಣ್ಣ ಅದನ್ನು.
2100. ಅದು ಜವಾರಿ ಅಣ್ಣ ಅದು?
ಹಾಂ, ಜವಾರಿ ಅಣ್ಣ, ಜವಾರಿ.
ಅಣ್ಣ, ಅದಕ್ಕೆ ಎಷ್ಟು?
ಅದೆಷ್ಟೇ ಅಣ್ಣ, 2000 ಕೊಡ್ತಾನೆ ನಾನು.
2000 ಕೊಡ್ತೇನೆ.
ಹಾಂ, ಸೂಪರ್ ರೇಟ್ ಅಂದರೆ ಒಂದು 1500 ಕೊಡ್ತೇನೆ ಲಾಸ್ಟ್ ಫೈನಲ್.
ನಿಂಬೆಲ್ಲಿ ಹುಂಜಗಳು ಇರ್ತಾವಣ್ಣ?
ಮುಂಜಾವಣ.
ಯಾರನ್ನ ಫೋನ್ ಹಚ್ಬೋದಣ್ಣ? ನಂಬರ್ ನಿಮ್ಮದು?
95 356804 81.
9535680481. ನಿಮ್ಮ
ಭೀಮಾರಮು ಮತ್ತು ಸೇಲಮು ಎಲ್ಲ ನಮ್ಮನ್ನು ಕುಳಿಯವಣ ನಮ್ಮಲ್ಲಿ.
ಹಾಂ, ಎಲ್ಲ ತಳಿ ಕೋಳಿ ಸಿಗ್ತಾನೆ ಬಿಲ್ಲಕ್ಕ. ಫೋನ್ ಹಚ್ಚಿಗೆ ಬಂದು ಒಯ್ಬೋದು.
ಒಯ್ಬೇಕಣ್ಣ.
ಯಾವ ಊರು ಅಂದಿಲ್ಲ ಅಣ್ಣ?
ಶಾಪುರಣ್ಣ.
ಶಾಪುರ.
ಶಾಪುರ ಪ್ರಾಪರ್ ಶಾಪುರಣ್ಣ.
ಶಾಪುರ. ಹಾಂ. ಕೋಳಿ ಸಂತೆಯ ವಿಡಿಯೋ ನಿಮಗೆ ಹೆಂಗನ್ನಿಸ್ತು ಎಂಬುದನ್ನು ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಎನ್ನುತ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಇನ್ನೂ ಯಾರ್ಯಾರು ಎತ್ತಿನ ಸಂತೆ, ಕುರಿ ಸಂತೆ ವಿಡಿಯೋ ನೋಡಿಲ್ಲ, ಆ ವಿಡಿಯೋ ಸದ್ಯಕ್ಕೆ ನೋಡಿ ಅನ್ನುತ್ತಾ ಈ ವಿಡಿಯೋ ಮುಗಿಸೋಣ. ಧನ್ಯವಾದಗಳು. ಜೈ ರೈತ.